ನಾವು ಸ್ವಲ್ಪ ಲೇಟಾಗಿ ಹೋದ್ವಿ ಟೆಂಪಲ್ಗೆ, ಜನ ಕಮ್ಮಿ ಇರ್ತಾರೆ ಅಂತ ಹೇಳಿ. ನೋಡಿದ್ರು ಟೆಂಪಲ್ ಹತ್ರ ಹೋದರೆ ಸಿಕ್ಕಾಪಟ್ಟೆ ಲಾಂಗ್ ಕ್ಯೂ ಇತ್ತು. ಅಷ್ಟೊತ್ತಾದರೂ ತುಂಬ ಜನ ಇದ್ದರು. ಹೆಂಗಪ್ಪ ಈ ಕ್ಯೂವಲ್ಲಿ ಒಳಗಡೆ ಹೋಗೋದು ಅಂತ ಟೆನ್ಷನ್ ಆಗಿತ್ತು. ನಾವು ಸುಮ್ಮನೆ ಸೈಡಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಭರತನಾಟ್ಯ ಮಕ್ಕಳೆಲ್ಲ ಒಳಗಡೆ ಹೋಗ್ತಾಯಿದ್ರು. ಪೇರೆಂಟ್ಸ್ ಜೊತೆ ಸೇರ್ಕೊಂಡು ನಾವು ಒಳಗಡೆ ಫುಲ್ ಟೆಂಪಲ್ ಒಳಗಡೆ ಎಂಟ್ರಿ ಆದ್ವಿ. ಎಷ್ಟು ಚಂದ ರೆಡಿಯಾಗಿದ್ದರು ಅಂದರೆ, ಅದರಲ್ಲೂ ಪುಟಾಣಿ ಮಕ್ಕಳನ್ನ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಮಕ್ಕಳನ್ನೆಲ್ಲ ನೋಡಿಕೊಂಡು ನಾವು ದೇವ್ರ ದರ್ಶನಕ್ಕೆ ಬಂದ್ವಿ. ಮಲಗಿರೋ ವೆಂಕಟೇಶ್ವರ ಸ್ವಾಮಿನ ನೋಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. ವಿಡಿಯೋ ಸ್ವಲ್ಪ ಬ್ಲರ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿದರೆ, ಈ ದೇವಸ್ಥಾನದಲ್ಲಿ ಎಲ್ಲ ದೇವ್ರ ದರ್ಶನ ಮಾಡ್ಬೋದು ನೀವು. ಒಂದೇ ದೇವಸ್ಥಾನದಲ್ಲಿ ಎಲ್ಲ ದೇವರು ನೋಡ್ಬೋದು. ಫೈನಲಿ ನಮ್ಮ ಪರಮೇಶ್ವರನ ದರ್ಶನ ಆಗ್ತಾ ಇದೆ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ? ಅವ್ರ ವೈಫ್ ಇವ್ರು ಪಾರ್ವತಿ ಅಮ್ಮ. ಇದು ವೀರಭದ್ರ ಸ್ವಾಮಿ, ಇದು ಸಾಯಿಬಾಬಾ. ಸಾಯಿಬಾಬನ ದರ್ಶನ ಮಾಡಿ ಮಂಗಳಾರತಿ ತಗೊಂಡು ಹಾಗೆ ರೈಟ್ ಸೈಡ್ ಹೋದ್ವಿ. ಅಲ್ಲೊಂದು ಪುಟ್ಟ ಮೂರ್ತಿ ಇದೆ, ನಿಮಗೆ ತೋರಿಸ್ತೀನಿ. ನಾವು ಫಸ್ಟ್ ಟೈಮ್ ನೋಡಿದ್ದು ಆ ದೇವರನ್ನ. ಶ್ರೀ ದಕ್ಷಿಣಾಮೂರ್ತಿ ಅಂತೆ, ಚಂದ ಇದೆ ಅಲ್ವಾ? ಅಲ್ಲೇ ಪಕ್ಕದಲ್ಲಿ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ, ಅದು ಚಂದ ಇದೆ. ಅಲ್ಲಿ ವಿಭೂತಿ ಇತ್ತು, ಸೊ ಹಣೆಗೆ ಹಚ್ಕೊಂಡು. ನೆಕ್ಸ್ಟ್ ದರ್ಶನ ಯಾರು ಹೇಳಿ? ನಮ್ಮ ಗಣಪಂದು. ನಮ್ಮ ಗಣಪಂದು ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಇದು ಸುಬ್ರಹ್ಮಣ್ಯ ಸ್ವಾಮಿ. ಅಲ್ಲೇ ಹೋಗ್ತಾ ಇದ್ವಾ, ಇಬ್ಬರು ಪುಟಾಣಿ ಮಕ್ಕಳು ಡಾನ್ಸ್ ಮಾಡ್ತಿದ್ದಾರೆ. ಅಲ್ಲಿ ಭರತನಾಟ್ಯ ಮಾಡ್ತಿದ್ದಾರೆ, ಇಲ್ಲಿ ಇವರು ಡಾನ್ಸ್ ಮಾಡ್ತಾ ಇದ್ದಾರೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ.
ಶ್ರೀಮನ್ನಾರಾಯಣ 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 నీ పాదమే శరణం ಶ್ರೀಮನ್ನಾರಾಯಣ ನಾರಾಯಣ. ಕಮಲಾ ಸತಿ ಮುಖ ಕಮಲ ಕಮಲಹಿತ ಕಮಲ ಪ್ರಿಯ ಕಮಲೇಕ್ಷಣ. ಕಮಲಾ ಸತಿ ಮುಖ ಕಮಲ ಕಮಲಹಿತ ಕಮಲ ಪ್ರಿಯ ಕಮಲೇಕ್ಷಣ. ಕಮಲಾಸನಹಿತ ಗರುಡ ಗಮನ ಶ್ರೀ ಕಮಲನಾಭನಿ ಕಮಲನಾಭನಿ ಪದ ಕಮಲಮೇ ಶರಣು. ಕಮಲಾ ಸತಿ ಮುಖ ಕಮಲ ಕಮಲಹಿತ ಕಮಲ ಪ್ರಿಯ ಕಮಲೇಕ್ಷಣ. ಕಮಲಾಸನಹಿತ ಗರುಡ ಗಮನ ಶ್ರೀ ಕಮಲನಾಭನಿ ಪದ ಕಮಲಮೇ ಶರಣು. ಶ್ರೀಮನ್ನಾರಾಯಣ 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 నీ పాదమే శరణం ಶ್ರೀಮನ್ನಾರಾಯಣ ನಾರಾಯಣ. ಪರಮಯೋಗಿ ಜನ ಪಾಲನೆ ಶ್ರೀ ಪರಮಪುರುಷ ಪರಾತ್ಪರ. ಪರಮಯೋಗಿ ಜನ ಪಾಲನೆ ಶ್ರೀ ಪರಮಪುರುಷ ಪರಾತ್ಪರ. ಪರಮಾತ್ಮ ಪರಮಾಣು ರೂಪನೇ ತಿರುವೆಂಕಟಗಿರಿ ದೇವಾ. ಪರಮಾತ್ಮ ಪರಮಾಣು ರೂಪನೇ ತಿರುವೆಂಕಟಗಿರಿ ದೇವಾ. ಪರಮಾತ್ಮ ಪರಮಾತ್ಮ.
ಪರಮಾತ್ಮ ಪರಮಾಣು ರೂಪ ಶ್ರೀ ತಿರುವೆಂಕಟಗಿರಿ ದೇವ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ, నీ ಪಾದವೇ ಶರಣು ಶ್ರೀಮನ್ನಾರಾಯಣ. ಓಂ ನಮೋ ನಾರಾಯಣಾಯ. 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 ಸಿದ್ಧಿಯ ನೀಡು ಪ್ರಣವಾಕಾರ ಸಿದ್ಧಿವಿನಾಯಕ ಪಾರ್ವತಿ ತನಯ ಸಿದ್ಧಿಯ ನೀಡು ಪ್ರಣವಾಕಾರ ಸಿದ್ಧಿವಿನಾಯಕ ಪಾರ್ವತಿ ತನಯ ಸಿದ್ಧಿಯ ನೀಡು ಪ್ರಣವಾಕಾರ ಸಿದ್ಧಿವಿನಾಯಕ. ಪಾವನ ಚರಿತ ಪಂಚವದನ, ಪಾವನ ಚರಿತ ಪಂಚವದನ, ಪಾವನ ಚರಿತ ಪಂಚವದನ, ಪಾಲನೇತ್ರ ಪ್ರಿಯ ಪಾಹಿ ಗಜಾನನ. ಪಾವನ ಚರಿತ ಪಂಚವದನ, ಪಾಲನೇತ್ರ ಪ್ರಿಯ ಪಾಹಿ ಗಜಾನನ ಪ್ರಣವಾಕಾರ ಸಿದ್ಧಿವಿನಾಯಕ ಪಾರ್ವತಿ ತನಯ ಸಿದ್ಧಿಯ ನೀಡು ಪ್ರಣವಾಕಾರ ಸಿದ್ಧಿವಿನಾಯಕ.
ನಿಂತ್ಕೊಂಡು ಭರತನಾಟ್ಯಂ ನೋಡಿದ್ವಾ, ಉಪವಾಸ ಇದ್ದಿದ್ದಕ್ಕೇನೋ ಫುಲ್ ಕಾಲೆಲ್ಲ ನೋವು ಬಂತು. ಸೊ ಹೊರಗಡೆ ಬಂದ್ವಿ, ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಗೊಂಡು ಹಾಗೆ ರೈಟ್ ಸೈಡ್ ಹೋದ್ವಿ ಅನಿಸುತ್ತೆ. ಅದು ಎಕ್ಸಿಟ್ ಅಲ್ಲ, ಇನ್ನೂ ತುಂಬ ದೇವಸ್ಥಾನ ಇದೆ ಇಲ್ಲಿ. ಪುಟ್ಟು ಲಿಂಗ ಇದೆ ನೋಡಿ, ಇದು ಪಂಚಲಿಂಗೇಶ್ವರ ಸ್ವಾಮಿ ಟೆಂಪಲ್ ಅಂತೆ. ತುಂಬ ಶಿವನ ದೇವಸ್ಥಾನ ಇದೆ ಈ ಟೆಂಪಲ್ ಒಳಗಡೆ. ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀವಿ. ಇವರು ನಮ್ಮ ಕ್ಯೂಟ್ ಆಂಟಿ. ನಾ ಇವ್ರನ್ನ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಅಂಕಲ್ ಅಷ್ಟೇ ನನಗೆ. ಹಾಗೆ ದರ್ಶನ ಮಾಡ್ಕೊಳ್ತಾ ಇದ್ವಾ. ಈ ಟೆಂಪಲ್ ಎಲ್ಲಿದೆ ಅಂತ ಹೇಳಿದರೆ ರಾಜಾಜಿನಗರ್ ಸರೌಂಡಿಂಗಲ್ಲಿರೋರಿಗೆ ಇದು ಗೊತ್ತಿರುತ್ತೆ ಅನಿಸುತ್ತೆ ದೇವಸ್ಥಾನ. ನಾ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು, ಆಂಟಿ ಜೊತೆ ಇವತ್ತೇ ಬಂದಿದ್ದು ನಾನು. ಈ ದೇವಸ್ಥಾನ ಸ್ಯಾಟರ್ಡೆ ಮಾತ್ರ 1 ಓ ಕ್ಲಾಕ್ವರೆಗೂ ಓಪನ್ ಇರುತ್ತಂತೆ. ನಾರ್ಮಲ್ ಡೇಸಲ್ಲೆಲ್ಲ ವಿತಿನ್ 11 ಓ ಕ್ಲಾಕ್ ಒಳಗಡೆ ಕ್ಲೋಸ್ ಮಾಡ್ತಾರಂತೆ. ಪಂಚಲಿಂಗೇಶ್ವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೋಮ ಮಾಡಿದ್ದಾರೆ. ಹೋಮ ಮಾಡಿದ್ದು ಹಣೆಗೆ ಹಚ್ಕೊಂಡ್ರೆ ಒಳ್ಳೇದಂತೆ. ಸೊ ಹಣೆಗೆ ಹಿಡ್ಕೊಂಡು ಇಲ್ಲಿ ಇನ್ನೊಂದು ಶಿವನ ಟೆಂಪಲ್ ಇದೆ. ಎಂಟ್ರಿ ಆದ್ವಿ ಶಿವನ ಟೆಂಪಲ್ಗೆ. ಶಿವನ ದರ್ಶನ ಮಾಡ್ಕೊಂಡ್ವಿ. ಇಲ್ಲೊಬ್ಬರು ಲೇಡಿ ನಾವು ವಿಡಿಯೋ ಮಾಡ್ತಿರೋದು ಹಂಗೆ ಲುಕ್ ಕೊಟ್ಟರು. ಶಿವನ ದರ್ಶನ ಮಾಡಿಕೊಂಡು ಪಕ್ಕದಲ್ಲಿ ಇಲ್ಲೊಂದು ದೇವಸ್ಥಾನ ಇತ್ತು, ದೇವ್ರು ಯಾರೋ ಗೊತ್ತಾಗಿಲ್ಲ ಅದು. ಸೊ ಎಕ್ಸಿಟ್ ಆದ್ವಿ. ನಾ ಆಂಟಿಗೆ ಹೇಳ್ತಾ ಇದ್ದೆ, ಒಂದು ಫೋಟೋ ತೆಗಿತೀನಿ ಆಂಟಿ, ನೀವು ಸ್ಟೇಟಸ್ ಹಾಕಿ ಅಂತ. ಹಾಗೇ ಮಾತಾಡ್ಕೊಂಡು ಹೋಗ್ತಾ ಇದ್ವಾ. ಇಲ್ಲಿ ಲೆಫ್ಟಲ್ಲಿ ಪ್ರಸಾದ ತಿಂದ್ವಲ್ಲ, ಅದೆಲ್ಲ ಮಾಡಿದ್ದು ಇಲ್ಲೇನಾ ಅಂತ ಕೇಳ್ತಾ ಇದ್ದೆ ಆಂಟಿಗೆ. ಫುಲ್ಲು ಟೆಂಪಲ್ ರೌಂಡದು ಕಾಲು ನೋವು ಬಂತು. ಒಂದು 2 ಮಿನಿಟ್ಸ್ ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡೋಣ ಅಂತ ಹೇಳಿ ಅರಳಿಕಟ್ಟೆ ಇಲ್ಲಿ ಕೂತ್ಕೊಂಡ್ವಿ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಇದು ನರಸಿಂಹಸ್ವಾಮಿ ಟೆಂಪಲ್. ನರಸಿಂಹಸ್ವಾಮಿನ ದರ್ಶನ ಮಾಡಿಕೊಂಡು ಕೈಗೆ ಒಂದು ದಾರ ಕಟ್ಟಿಸ್ಕೊಂಡು ಒಂದು ತಾಯ್ತ ತಗೊಂಡು ಆಂಟಿನೂ ತಗೊಂಡ್ರು. ಹೊರಗಡೆ ಬಂದ್ವಿ. ನಾನು ಇದೇ ಎಕ್ಸಿಟ್ ಅಂದ್ಕೊಂಡಿದ್ದೆ, ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ. ಈ ದೇವರು ನನಗೆ ಗೊತ್ತೇ ಆಗಲಿಲ್ಲ. ಆ್ಯಕ್ಚುಲಿ ನಂಗೆ ಇಷ್ಟ ದೇವರಿದು, ಶನೇಶ್ವರ ಸ್ವಾಮಿ ಇದು. ನಂಗೆ ಸಡನ್ನಾಗಿ ನೋಡಿದ ತಕ್ಷಣ ಗೊತ್ತೇ ಆಗಿಲ್ಲ. ನಾ ಆಂಟಿನ ಕೇಳಿದೆ, ಶನೇಶ್ವರ ಸ್ವಾಮಿ ಅಂತೂ. ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಕೂತ್ಕೊಂಡು ಆಮೇಲೆ ಮನೆಗೆ ಹೋದ್ವಿ. 11:30 ಆಯಿತು. Thank you for watching. Subscribe ಮಾಡೋದು ಮರಿಬೇಡಿ. Take care.